ದುಡ್ಡು ಕೊಟ್ಟು ಬರ್ತೀವಿ ಅಂತ ಹೋದ್ರು, ಏಟತ್ತಾದ್ರೂ ಬರ್ಲಿಲ್ವಲ್ಲ. ಯಾವಾಗ ಬರ್ತಾರೋ ಏನೋ. ಸಾವ್ಕಾಸಿದ್ದಪ್ಪ ಇದ್ನೋ ಇಲ್ವೋ ಮನೆಯಾಗೆ? ನಮ್ಮ ಮನೆ ಪತ್ರ ಕೊಟ್ನೋ ಇಲ್ವೋ, ಬಡ್ಡಿ ಯೋಟ್ ಹೇಳಿನೋ, ಏನ್ ಕತ್ತಿಯೋ.
ಲಸ್ಮತ್ತೆ ಲಸ್ಮತ್ತೆ.
ಯಾ ಯಾರಲ್ಲ ಹುಡ್ಗ, ಬಾರ ಒಳಕ್ಕೆ ಬಾರ. ಓ ಮಂಜ, ನೀನೇನು ಯಾಕೋ ಲಸ್ಮತ್ತಿ ನುಡಿಕೆ ಬಂದಿದ್ಯಾ? ಏನ್ ತಂದಿದ್ಯಪ್ಪ ಲಸ್ಮತ್ತಿ ಕೊಡಕ್ಕೆ? ಯಾಕದು ಕೈಯಾಗಿರೋದು?
ಕೆಂಚಜ್ಜಿ, ಇದು ಬಸ್ನರು ಯಾರ ಕೊಟ್ರು. ಹಾ, ಲಸ್ಮಕ್ಕ ಸೀನಪ್ಪ ಅವ್ರ ಮನೆಗೆ ಇದನ್ನ ಕೊಟ್ಬಿಡು. ಯಾರು ಗೌರಕ್ಕ ಏನ ಕೊಟ್ಟೈತಂತೆ. ಹಾ, ಏನ ಬರ್ದ್ ಕಳ್ಸೈತಂತೆ ತಕ.
ನಮ್ ಗೌರಮ್ಮನ ಚೀಟಿ ಕಳ್ಸ್ಯವಳ? ಇವರಮ್ಮ ಯಾರು ಕಳ್ಸ್ಯವ್ರು? ಅವಳೇ ಕಳ್ಸ್ಯವಳ ಅಥವಾ ಗಂಡನ ಮನೆಯವ್ರಿಗೆ ಯಾರನ್ನ ಏನಾನ ಕಳ್ಸ್ಯವ್ರ? ಏನನ ಹೆಚ್ಚು ಕಮ್ಮಿ ಆಗೈತೇನೋ ಮಂಜ?
ನನ್ಗೇನ್ ಗೊತ್ತು ತಕ, ಈ ಪತ್ರದಾಗೆ ಏನ್ ಬರ್ದೈತ ಏನೋ, ನಾನೇನ್ ಓದಿಲ್ಲ.
ಅದೇನೋ ಬರ್ದೈತಿ? ಹಾ, ಅಯ್ಯೋ ಏನೋ ನನಗೂ ಓದಕ್ ಬರಲ್ಲ. ಅದೇನ್ ಬರ್ದೈತಿ ಓದಲ್ಲ ಪಾಪ. ಈ ಸ್ಕೂಲ್ಗೆ ಹೋಗ್ತೀಯಲ್ಲ, ಓದೋ.
ತೀತ ರೂಪ ಸಾಮಾನು ಆದ ಆ ಆ ತಾಯಿ ಯಾವ ರೀಗೆ.
ಅಯ್ಯ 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 ಅಯ್ಯ, ಈ ಸ್ಕೂಲ್ಗೆ ಹೋಗ್ತೀಯ, ಅದೇನ್ ಕಲ್ತಿದ್ಯಾ? ಒಂದ್ ನೆಟ್ಟು ಒಂದ್ ಕನ್ನಡ ಚೀಟಿ ಓದಕ್ ಬರಲ್ಲ ತತ್ತ ಇಲ್ಲಿ. ಅಯ್ಯ ಅಯ್ಯ, ನಾನು ಹೋಗಿ ಹೋಗಿ ನಿನ್ನ ಓದಿ ಅನ್ನಲ್ಲ. ತೀಟ ರೂಪ ಸಾಮಾನು ಅದು ಇದು ಅಂತಾನ ಹೇಳ್ತಾನೆ, ತತ್ತರ ಇಲ್ಲಿ.
ಹ್ಮ್, ತಾಳ ಜೈ ತಕ. ಆ, ನಾನೇನೇನು ಓದ್ತೀನಿ ಅಂದ್ರೆ ನೀನೇ ತಾನೇ ಓದು ಅಂತ ಹೇಳಿದ್ದು. ತಕ. ಹಾ, ಯಾರ್ ಕೂಟ ಆದ್ರೂ ಓದಿಸ್ಕೆ, ನಾನು ಹೋಗ್ಬೇಕು ಆಟ ಆಡಕ್ಕೆ. ನಾನು ಏನೋ ಪಾಪ ಅಂತ ಹೇಳಿ ಚೀಟಿ ಕೊಟ್ರು, ತಕೊಂಡೋಗಿ ಲಸ್ಮಕ್ಕ ಸೀನಪ್ಪ ಅವರಿಗೆ ಕೊಡು ಅಂತ. ಅದಕ್ಕೆ ತಗೊಂಬಂದೆ ಈ ಅಜ್ಜಿ ಒಂದು ನನ್ನೇ ಬೈತೈತಿ.
ಸಿಟ್ಟು ಹಂಗೆ ಮೂಗಿನ ತುದಿಯಾಗಿರುತ್ತೆ, ಏನಾನ ಬೈಯಕ್ಕಿಲ್ಲ. ಅಲ್ಲ ಕಣೋ, ದಿನ ಈ ಸ್ಕೂಲ್ಗೆ ಹೋಗ್ತೀಯಲ್ಲ, ಏನು ಕಲ್ತಿದ್ದೀರಾ ಅಲ್ಲಿ? ಹಾ, ಒಂದು ಕನ್ನಡ ಓದಕ್ ಬರಲ್ವಲ್ಲ ನಿನ್ಗೆ, ಇನ್ಯಾತ ಕಲಿತೀರಾ? ಈ ಸ್ಕೂಲ್ಗೆ ಹೋಗಿ ಈ ಸ್ಕೂಲ್ ಬಿಟ್ಟು ಕುರಿ ಕಾಯಕೋ ಎಮ್ಮೆ ಕಾಯಕೋ ಹೋಗು ಸುಮ್ಮನೆ. ಹಾ,
ನೀನು ಓದು ಮತ್ತೀಗ, ನೀನೇನೇನು ನಿನ್ಗೇನ್ ಓದಕ್ ಬರುತ್ತಾ? ನಿನ್ಗೆ ಬರಲ್ಲ, ಇಷ್ಟು ದೊಡ್ಡ ವಯಸ್ಸಾಗೈತಿ ನಿನ್ಗೆ, ನಿನಗೆ ಬರಲ್ಲ, ನಾನ್ ಸಣ್ಣ ಹುಡುಗುಗೆ ಓದಕ್ ಬರಲ್ಲ ಅಂತ ಬೈತಿ ನೀನು. ನೀನ್ ಸ್ಕೂಲ್ಗೆ ಹೋಗಿದ್ದೆ?
ಎಲ್ಲ ಚೋಟ್ ಮೆಣಸಿಕಾಯಿ ನನ್ನ ಮಗನೇ, ಈಟಿದೀಯ? ನನ್ನೇ ನೋಡ್ದ ಹೆಂಗದ್ರು ತಾನೆ. ಓ, ನನಗೆ ಓದಕ್ ಬರಂಗಿದ್ರೆ ನಿನ್ಗೆ ಯಾಕೋ ಹೇಳ್ತಿದ್ದೆ? ನಾವು ಈ ಸ್ಕೂಲ್ ಮಕ ಕಂಡೇ ಇಲ್ಲ ನಮ್ಮೂರಾಗ. ಅವಾಗ ಈ ಸ್ಕೂಲೇ ಇರಲಿಲ್ಲ. ಹಾ, ಓದಕ್ ಹೋಗಕ್ಕೆ ಈ ಸ್ಕೂಲು ಇವಾಗ ನಮ್ಮೂರಾಗೆ ಐತಿ, ಓದಕ್ ಹೋಗ್ತೀಯ. ಒಂದ್ ಅಕ್ಷರ ಕಲ್ತಿಲ್ವಲ್ಲ ನೆಟ್ಟಿಗೆ.
ಹ್ಞೂ, ನಮಗ್ ಜಲ್ ಜಲ್ದ್ ಓದಕ್ ಬರಲ್ಲ, ಒಂದೊಂದೇ ಅಕ್ಷರ ಜೋಡ್ಸಿ ಜೋಡ್ಸಿ ಕೂಡ್ಸಿ ಆಮೇಲೆ ಹೇಳೋದು ನಾನು. ಆ ಈ ಅಜ್ಜಿ ಒಂದು ಹೆಂಗ್ ಬೈತೈತೆ ಹಂಗೇನಿ.
ಇಲ್ಲ ಕಣ, ಬೈದೆ ಹಂಗೆ ಬಿಡ್ತಾರೆ. ಅಲ್ಲ, ಈಗ ನಾ ಮೂರ್ನಾಲ್ಕು ವರ್ಷದಿಂದ ಈ ಸ್ಕೂಲ್ಗೆ ಹೋಗ್ತಾ ಇದೆಯಲ್ಲ, ಇನ್ನೂ ಓದಕ್ ಬರಲ್ವಲ್ಲ ನಿನಗೆ? ಇನ್ನ ಏಳು ವರ್ಷ ಹೋಗ್ಬೇಕು. ಸುಮ್ಮನೆ ಹೈ ಸ್ಕೂಲ್ ಬಿಡ್ಸಿ ಬಿಡಿಸಿ ಎಮ್ಮೆ ಕಾಯಕ್ಕಿಕ್ಕು ಇವನ್ನ ಅಂತ ನಾನು ನಿಮ್ಮ ಅಜ್ಜಿಗೆ ಹೇಳ್ತೀನಿ ಇರು. ಆ ಗುಂಡಂ ಬರ್ಲಿ ನಮ್ಮ ಅಂತಕ್ಕೆ ಯಾವಾಗ ನಾನು. ಹಾ, ಈ ಸ್ಕೂಲ್ಗೆ ಸುಮ್ಮನೆ ಯಾಕೆ ದಂಡಕ್ಕೆ ಹೋಗ್ತಾನೆ ಅಂತ ಹೇಳಿ ಎಮ್ಮೆ ಕಾಯಕ್ಕಿಕ್ಕು ಅಂತ ಹೇಳ್ತೀನಿ. ಹಾ
ಹ್ಮ್, ನನ್ನೇ ಎಮ್ಮೆ ಕಾಯಿ ಕಿಕ್ಕು ಅಂತ ಹೇಳ್ತೈತಂತೆ. ಏನಿಲ್ಲ, ಕಲ್ ತಕೊಂಡು ಕುಟ್ಟಿರಿ ಬೋರ್ಡಲ್ಲಿ ಡಕ್ಕನ್ಬೇಕು. ನೋಡ್ದ ಈ ಅಜ್ಜಿನ? ಆ ಹೆಂಗ್ ಬೈತೈತಿ? ನಾನು ಈ ಚೀಟಿ ತಂದ್ಕೊಡ್ಬಾರ್ದಾಗಿತ್ತು, ಅಲ್ಲೇ ಬಿಸಾಕ್ಬೇಕಾಗಿತ್ತು ಹೊರ್ದು. ಏನೋ ಪಾಪ ಅಂತ ತಂದ್ಕೊಟ್ರೆ ನನ್ನೇ ಬೈತೈತಿ ಅಜ್ಜಿ.
ಏನದು ಗೊಣಿಕೆಂತಿರೋದು? ಹಾ, ನಡಿ ನಡಿ, ಓದಕ್ ಬರಲ್ಲ ಬರೆಯಕ್ ಬರಲ್ಲ, ನೀವೆಲ್ಲ ಸ್ಕೂಲ್ಗೆ ಹೋಗೋದು ಏನ್ ಉದ್ಧಾರ ಆಗ್ತಿರೋ ಏನ್ ಕತ್ಯ? ಹೋಗು, ಬರೀ ಯಾವಾಗ್ಲೂನು ಅಲ್ಲಿ ಇಲ್ಲಿ ಹಣ್ಣು ಕಿತ್ಕೊಂಬರೋದು, ಬಿಕ್ಕೆಂಡ್ ತಿಂಬೋದು, ನೇರಳೆಹಣ್ಣು ತಿಂಬೋದು, ಬರೀ ಏನೇ ಬಗ್ರಿ ಆಡೋದು, ಆ ಕುಂಟೆ ಬಿಲ್ಲೆ ಆಡೋದು, ಬರೀ ಇಂಥವೇ ನಿನ್ನವು. ಓದದ್ ಬರೆಯದ್ ಕಲಿಯ ನಮ್ಮಂಗಿಲ್ಲ. ಹೋಗು, ಇನ್ನ ಯಾಕೆ ನಿಂತ್ಕೊಂಡಿದ್ಯಾ?
ಏನ್ ಕೆಂಚಜ್ಜಿ, ನಾನ್ ಚೀಟಿ ತಂದ್ಕೊಟ್ರೆ ನೀನ್ ನನ್ನೇ ಬೈತೀಯ? ಬೋರ್ಡ್ ಬೋರ್ಡ್ ನಕ್ಕನ್ನ ನಾಯಿ ತಿಕ್ಕ ನೆಕ್ಕನ್ನ.
ಎಲ್ಲ ನನ್ ಮಗನೇ, ನನ್ನೇ ಬೋರ್ಡ್ ಬೋರ್ಡ್ ನಕ್ಕಂತೀಯ, ನಿಂತ್ಕೊಳ್ಳಲ್ಲ ಇಲ್ಲಿ, ನಡಿಯ. ಲೇ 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 ನಿಂತ್ಕೊಳ್ಳೋ, ಯಾಕೆ ಓಡಾಕ್ತೀಯ?
ಇವಜ್ಜಿಗ್ ನಾನು ತಂದ್ಕೊಡ್ಲೇಬಾರ್ದಾಗಿತ್ತು.
ಓಡಾಗ್ಬಿಟ್ಟ ನೋಡ್ದ, ನನ್ನೇನೆ ಬೋರ್ಡ್ ಬೋರ್ಡ್ ನಕ್ಕಣ್ಣಂತ ಆಡ್ಕೆ ಮದ ಈಟ ಇದ್ದಾನೆ. ಈ ಪತ್ರದಾಗ ಏನಿರ್ಬೋದು? ಏನ್ ಬರ್ದ್ ಕಳ್ಸವಳೆ? ನಮ್ ಗೌರಮ್ಮನೇ ಬರ್ದವಳ? ಅವಳಿಗೆ ಏನಾನ ಹೆಚ್ಚು ಕಮ್ಮಿ ಆಯ್ತಾ? ಅಯ್ಯೋ, ನನ್ಗೆ ಯಾಕೋ ಭಯವಾಗ್ತೈತಲ್ಲ. ಇವ್ರೂ ಬರ್ಲಿಲ್ಲ, ಏಟತ್ತಿಗೆ ಬರ್ತಾರೋ ಏನೋ. ಬಂದಿದ್ರೆ ಅವ್ರಾದ್ರೂ ಓದಿ ಹೇಳೋರು, ಏನ ಏನಿದು ಪತ್ರ, ಏನ್ ಬರ್ದೇವ್ರಿ ಅಂತಾನ. ಅತ್ತೆ ಅತ್ತೆ, ಏನತ್ತೆ ಅದು? ಎಲ್ಲಿ ಸೂರ್ಯ? ಅವನು ಮನೆ ಕಣ್ಣನೆ ಮನಗ್ಸಿದಿನ ಒಳಗೆ ಕೊಟ್ಟು ಬಂದ್ರೆ ದುಡ್ಡ, ಇದು ಮನೆ ಪತ್ರ ಕೊಟ್ಟನ ಸಾವ್ಕಾರ? ಹ್ಞೂ ಅತ್ತೆ, ಕೊಟ್ಟು ಬಂದ್ವಿ. ಬಡ್ಡಿ ಅಸಲು ಎಲ್ಲ ತೀರ್ಸ್ ಬಂದಿದೀವಿ, ಪತ್ರನೂ ಐತೆ, ಈ ಬ್ಯಾಗ್ನಾಗ ಐತೆ. ಹಾ ಅದ್ ಸರಿ, ಏನದು ನಿನ್ ಕೈಯಾಗಿರೋದು ಚೀಟಿ? ಹೌದಾ, ಸದ್ಯ ನನಗೆ ಈಗ ಸಮಾಧಾನ ಆಯ್ತು. ಅವನೇನನ್ನೋ ಏನ್ ಕತ್ತಿಯೋ, ಮನೆ ಪತ್ರ ಕೊಟ್ನೋ ಇಲ್ವೋ ಅಂತನ ನನಗೆ ಅದೊಂದು ಚಿಂತೆ ಆಗಿತ್ತು. ಈ ಇದು ಬೇರೆ ಇದೆ ಆತ, ಚೀಟಿ ಬೇರೆ ಕೊಟ್ಟು ಕಳ್ಸವಳೆ ಗೌರಮ್ಮ, ಅದೇನು ಅಂತ ಗೊತ್ತಿಲ್ಲ. ಹಾ, ಆ ಮಂಜಾನೆ ತಗೊಂಬಂದಿದ್ದ, ಓದಲ್ಲ ಅಂದ್ರೆ ಆ ನನ್ನ ಮಗನ್ ತಡ್ರೆ ಆಡುತ್ತೆ. ಹಾ ಆ ಈ ಅಂತಾನ, ಅದಕ್ಕೆ ಅತ್ತ ಹೋಗತ್ಲಾಗೆ ಅಂತ ಹೇಳಿ ಬೈದ್ ಕಳಿಸ್ತೇ ನೋಡವನ್ನ. ಹೌದಾ ತತ್ತ, ಇಲ್ಲಿ ನೋಡೋಣ ಏನು ಅಂತ ಹೇಳಿ.
ಏನಮ್ಮ ಅದು ಚೀಟಿ ಯಾರು ಕಳ್ಸಿರೋದು?
ಅದೇ ಕಣೋ, ನಮ್ ಗೌರಮ್ಮ ಈ ಆಹಾರ ಕೈಗನೋ ಬಸ್ಸಿಗೇನೋ ಕೊಟ್ ಕಳ್ಸಿದ್ಲಂತೆ. ಆ ಮಂಜ ಅಲ್ಲಿದ್ನೇ ಏನೋ ಲಸ್ಮಕ್ಕುಗ ಸೀನಪ್ಪಗನೋ ಕೊಡೋಗು ತಗೊಂಡೋಗಿ ಅಂತ ಅವ್ರೇನೋ ಹೇಳ್ಕೊಳ್ ಕೊಟ್ ಕಳ್ಸವ್ರಿ. ಹಾ, ಅದಕ್ಕೆ ಅದೇನ್ ಬರ್ದೈತಿ ಅಂತ ನೋಡಪ್ಪ ಲಸ್ಮಕ್ಕ, ಅದೇನ್ ಬರ್ದೈತಿ ಒಂದಿಟ್ಟು ಹೇಳಿ ಜೋರಾಗಿ ಓದಿ. ತೀರ್ಥರೂಪ ಸಮಾನರಾದ ನನ್ನ ತಾಯಿಯವರಿಗೆ ಗೌರಿ ಮಾಡುವ ನಮಸ್ಕಾರಗಳು. ಈ ಚೀಟಿ ಕಳಿಸಿರುವ ಉದ್ದೇಶ ಏನೆಂದರೆ, ನನ್ನ ಜೀವನದಲ್ಲಿ ಬಹುಮುಖ್ಯವಾದ ಒಂದು ಘಟನೆ ನಡೆಯಲಿದೆ. ಆದ್ದರಿಂದ ಈ ಚೀಟಿ ತಲುಪಿದ ಕೂಡಲೇ ನೀನು ನಮ್ಮ ಊರಿಗೆ ಬರಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಇಂತಿ ನಿನ್ನ ಪ್ರೀತಿಯ ಮಗಳು ಗೌರಿ. ಆ ಘಟನೆನಾ? ಏನೇ ಹಂಗಂದ್ರೆ ಏನ್ ಘಟನೆ ಅಂತೆ?
ಏನೇ ಲಕ್ಷ್ಮಿ, ಅದು ಏನು ಘಟನೆ ನಡೆಯಲಿದೆ ಅಂತ ಏನೋ ಬರ್ತ್ ಕಳ್ಸೋಳಲ್ಲ, ಏನು ಅಂತ ಸರಿಯಾಗಿ ಬರ್ದಿಲ್ವಾ?
ಇಲ್ಲ ರೀ ಅತ್ತೆ, ಏನು ಅಂತ ಬರ್ದಿಲ್ಲ. ಏನೋ ಮುಖ್ಯವಾದ ವಿಷಯ ಅಂತೆ, ಏನೋ ಮುಖ್ಯವಾದ ಘಟನೆ ನಡೆಯುತ್ತಂತೆ ಅವಳ ಜೀವನದಾಗೆ. ಅದಕ್ಕೆ ಏನೋ ನಿನ್ನೇನೋ ಕೇಳ್ಬೇಕೇನೋ, ಅದಕ್ಕೆ ಚೀಟಿ ಕಳ್ಸಿದಾಳೆ. ನೀನು ಹೋಗ್ಬೇಕಂತೆ ಈಗ್ಲೇನೆ ಅವ್ರ ಊರಿಗೆ. ಅವ್ರ ಊರಿಗೆ ಹೋಗ್ಬೇಕಾ? ಅಯ್ಯೋ ರಾಮ, ಏನಾಯ್ತಿ ಅಂತದ್ದು? ಆ ನನ್ಗೆ ಯಾಕೋ ಎದೆಲ್ಲ ಹೊಡ್ಕೊಂತೈತೆ ಕಣಿ, ಏನೋ ಹೆಚ್ಚು ಕಮ್ಮಿ ಆಗೈತೋ ಏನೋ ಅಂತನ. ಅಯ್ಯೋ ಅತ್ತೆ, ಹಂಗೆಲ್ಲ ಏನು ಆಗಿರಲ್ಲ. ಹಾ, ಹಂಗೆಲ್ಲ ಏನಾನ ಆಗಿದ್ರೆ ಅವಳು ಯಾಕೆ ಚೀಟಿ ಕಳ್ಸೋಳು ಹೇಳು? ಚೀಟಿ ಬರ್ದು ಹಾ ಅವಳೇ ಕಳ್ಸಿದಲ್ಲ ಅಂದ್ಮೇಲೆ ಏನೋ ಮುಖ್ಯವಾದ ವಿಷಯ ನಿನ್ನ ಹತ್ರ ಹೇಳ್ಬೇಕೇನೋ, ಅದಕ್ಕೆ ಚೀಟಿ ಕಳ್ಸವಳೆ ಅಷ್ಟೇನೆ. ಹಾ, ಹೊಲ್ಟು ಹೋಗ್ ಕೇಳ್ಕೊಂಬರಗು ಅದೇನು ಅಂತಾನೆ.
ಅಲ್ಲ, ಏನ್ ಕಾರಣ, ಏನಾಗಿರ್ಬೋದು ಅಂತ ಘಟನೆ? ಆ ಅವ್ರ ಗಂಡನ ಮನೆಯವ್ರು ಏನಾದ್ರೂ ನಿಮ್ಮ ಅಮ್ಮಯ್ಯನ ಕರೆಸು, ಏನಾನ ನ್ಯಾಯ ಪಂಚಾಯತಿ ಮಾಡಿ ಬಿಡಿಸ್ಕೊಂತೀವಿ ಮನೆ ಒಳಕ್ಕೆ ಅಂತ ಏನಾದ್ರೂ ಹೇಳಿದಾರಾ? ಹಾ,
ಏನೋಪ್ಪ ಏನು ಅಂತ ನಮ್ಗೆ ಏನ್ ಗೊತ್ತು, ಅಲ್ಲಿಗೆ ಹೋದ್ಮೇಲೆ ತಾನೇ ಗೊತ್ತಾಗೋದು. ಅತ್ತೆ ಹೋಗಿ ಅದೇನು ಅಂತ ವಿಚಾರಿಸ್ಕೊಂಬರ್ತಾರೆ ಬಿಡಿ. ಸರಿ ಕಣಸಿನಪ್ಪ, ನಾನು ಈಗಲೇ ಹೊರಡ್ತೀನಿ, ಹೋಗಿ ಅದೇನು ಅಂತ ನೋಡ್ಕೊಂಬರ್ತೀನಿ. ಹಾ, ಹೋಗ್ ಬರ್ಲಾ?
ಆಯ್ತು, ಹೋಗ್ಬಾರಮ್ಮ. ಈಗ್ಲಾದ್ರೂ ನೆಟ್ಟಿಗೆ ಸಂಸಾರ ಮಾಡು ಅಂತ ಹೇಳಿ ಬೈದು ಬುದ್ಧಿ ಹೇಳ್ಬ. ಹಾ, ಅಹಂಕಾರ ಬಿಟ್ಟು ಜೀವನ ಮಾಡೋದ್ ಕಲ್ತ್ಕ ಅಂತಾನ.
ಅಯ್ಯೋ ಏನಾಗೈತೋ ಏನೋ ಯಾರಿಗ್ ಗೊತ್ತು, ಮೊದ್ಲು ಹೋಗಿ ನೋಡ್ಬೇಕು. ಬಾರೋ ಸೀನಪ್ಪ ಹೋಗೋಣ, ಅದೇನಾಗೈತೋ ಏನೋ, ನನ್ಗೊಬ್ಳಿಗೆ ಹೋಗಕ್ಕೆ ಭಯವಾದಂಗಾಗುತ್ತೆ, ಅಲ್ಲಿ ಏನಾಗುತ್ತೋ ಏನೋ ಅಂತಾನ. ಬಾ ಹೋಗೋಣ.
ಅಯ್ಯೋ ಅಮ್ಮ, ಅವಳು ನಿನ್ನೊಬ್ಬಳನ್ನ ಬರ ಕೇಳಿರೋದು. ಆ ಚೀಟೆಗೆ ನನ್ನ ಹೆಸರು ಏನಾದ್ರೂ ಬರ್ದೇವಳ? ಅಣ್ಣ ಅತ್ತಿಗೆ ಅಂತ ಏನಾದ್ರೂ ಬರ್ದೇರಾ? ಏನೂ ಇಲ್ಲ ತಾನೆ, ಬರೀ ನಿನಗೆ ಮಾತ್ರ ಅವಳು ಕರ್ದಿರೋದು. ಹೋಗು, ನಾನು ಹೋದ್ರೆ ಸುಮ್ಮನೆ ಯಾಕೆ ಇಲ್ದೇ ಇರೋ ಸಮಸ್ಯೆ, ನಿನ್ನ ಹೇಳ್ ಕಳ್ಸಾಳೆ, ಹೋಗಿ ಅದೇನು ಅಂತ ನೋಡ್ಕೊಂಬ ಹೋಗು. ಹಾ, ಹೋಗಿ ಇವತ್ತು ಹೋಗಿ ನಾಳೆಗೆ ಬಾ ಅಷ್ಟೇನೆ.
ಸರಿ ಕಣಪ್ಪ ಆಯ್ತು, ನೀನು ಬಂದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ದೆ.
ಅಯ್ಯೋ ಅತ್ತೆ, ಅಂಥದ್ದೆಲ್ಲ ಏನು ಆಗಿರಲ್ಲ ಭಯ ಪಡೋಂಥದ್ದು. ಏನು ಅಂತ ಅಲ್ಲೇ ಹೋಗಿ ವಿಚಾರಿಸಿ ಅವಳನ್ನೇ ಗೌರಿನ. ಹಾ, ಗೊತ್ತಾಗುತ್ತೆ. ಇವ್ರಿಗೆ ಇಲ್ಲಿ ಕೆಲಸ ಹೊಲ್ದಾಗೆ, ಹಾ ಬಿಟ್ಟು ಬರಕ್ಕಾಗಲ್ಲ. ಅದು ಅಲ್ದೇನೆ ಅಲ್ಲಿಗೆ ಇವ್ರು ಅಲ್ಲಿಗೆ ಬಂದ್ರೆ ಸುಮ್ನೆ ಗೌರಿಗೂ ಸಿಟ್ಟು ಬರುತ್ತೆ. ಹಾ, ನಾವು ನಮ್ಮನ್ನ ನೋಡಿದ್ರೆ. ನೀನಾದ್ರೆ ಆ ಅವಳಿಗೆ ಇಷ್ಟ, ಅದಕ್ಕೆ ನಿನ್ಗೆ ಬರಕ್ ಕೇಳವಳೆ, ಹೋಗ್ ಬರೋಗೇನು ಆಗಲ್ಲ.
ಸರಿನಪ್ಪ, ಇನ್ನೇನು ದುಡ್ಡು ಐತೆ ನನ್ನ ಜಾಕೆಟ್ನಾಗೆ, ಬಸ್ ಚಾರ್ಜಿಗೆ ಇನ್ನೇನು ಬ್ಯಾಗಿಗೆ ಏನು ತಾಮಂಗಿಲ್ಲ, ಹೋಗ್ ಬರ್ತೀನಿ ಹಿಂಗೇನೆ.
ಸರಿ ಆಯ್ತು, ಹುಷಾರಾಗಿ ಹೋಗಿ ಅದೇನು ಅಂತ ಕೇಳ್ಕೊಂಡು ಬಾ ಹೋಗು.
ಸರಿನಪ್ಪ ಹೋಗ್ ಬರ್ತೀನಿ.
ಲಕ್ಷ್ಮಿ, ಏನು ಇರ್ಬೋದು? ಗೌರಿ ಯಾಕೆ ಹಿಂಗೆ ಚೀಟಿ ಬರ್ದ್ ಕಳ್ಸವಳೆ? ಹಾ
ನಮ್ಗೇನ್ ಗೊತ್ತು, ನನ್ಗೇನ್ ಗೊತ್ತಾ? ಚೀಟಿ ಚೀಟಾಗಿ ಏನು ಬರ್ದಿಲ್ಲ, ಬೇರೆ ಏನು ಏನೋ ಘಟನೆ ಅದು ಇದು ಅಂತ ಹೇಳವಳೆ.
ಹೋಗ್ ಬರ್ಲಿ ಬಿಡು. ಹಾ
ಸರಿ ಆಯ್ತು, ತಗ ಪತ್ರ ತಗೊಂಡೋಗಿ ಜೋಪಾನ ಜೋಪಾನವಾಗಿ ಭದ್ರವಾಗಿ ಬೀರ್ನ ಕಿಕ್ಕು.
ಹ್ಞೂ ಸರಿ ಆಯ್ತು.
ಅಲ್ಲ ರೀ, ಮನೆ ಅತ್ತೆ ಹೆಸರಿನಾಗೆ ಐತೆ ಅಲ್ವಾ? ಮುಂದೊಂದ್ ದಿವಸ ಏನಾದ್ರೂ ನಮ್ಮ ಹತ್ರ ಜಗಳ ಮಾಡ್ಕೊಂಡು ಆಮೇಲೆ ಮನೆಗಿನೇ ಯಾರಿಗಾದ್ರೂ ತಿರ್ಗಾ ಅಡ ಇಕ್ಕಿದ್ರೆ ಏನ್ ಮಾಡೋದು? ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ರಿ ಮನೇನ. ಹ್ಮ್, ಅತ್ತೆ ಈ ಗೌರಿ ಊರ್ಗೆ ಹೋಗಿ ಬಂದ್ಮೇಲೆ ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ರಿ ಸುಮ್ಮನೆ, ಯಾಕೆ ಬೇಕು? ಈಗ ನೋಡಿ ಅವ್ರ ಹೆಸ್ರಿಗೆ ಐತಿ ಅಂತ ಹೇಳಿ ಅವ್ರ ಪತ್ರ ತಗೊಂಡೋಗಿ ಅಡ ಇಕ್ಕಿ ಸಾಲ ತಂದೇರಿ, ಮುಂದೇನು ಇಂಥ ತೊಂದರೆ ಆಗೋದ್ ಬೇಡ, ಅದಕ್ಕೇನೆ ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಳ್ರಿ ಸುಮ್ಮನೆ.
ಮಾಡಿಸ್ಕೋಬೋದು, ಆದ್ರೆ ಅಮ್ಮಾಯಿ ಮಾಡಿಸ್ಬೇಕಲ್ಲ. ನನ್ನ ಹೆಸ್ರಿಗೆ ಮಾಡಿಸ್ಕೊಂತೀನಿ ಅಂದ್ರೆ ನಾನೇನು ಸತ್ತಿದ್ದೀನಿ, ಇನ್ನ ಬದುಕಿದ್ದೀನಿ, ನಾನು ಇರೋವರೆಗೂ ಮಾಡ್ಸಲ್ಲ ಅಂತಂದ್ರೆ ಏನು ಮಾಡೋದು? ಅವಾಗಲೇ ಒಂದ್ಸಲ ಕೇಳಿ ಬೈಸ್ಕೊಂಡಿದ್ದೆ, ಅದಕ್ಕೆ ಕೇಳಕ್ಕೆ ಹೋಗಿಲ್ಲ. ಬಿಡು ಅಮ್ಮ ಇರೋ ತಕ ಅದ್ರ ಹೆಸ್ರಾಗೆ ಇರಲಿ ಅಂತ ಸುಮ್ಮನಾಗಿದ್ದೆ. ನೋಡೋಣ ಇರು, ಊರಿಂದ ಬರಲಿ, ಮಾತಾಡೋಣ ಇದ್ರ ಬಗ್ಗೆ. ತಗೊಂಡೋಗಿ ಒಳಕ್ಕಿಕ್ಕೋಗು.
ಸರಿ ಆಯ್ತು, ಹಂಗೆ ಮಾಡ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.